ಸೊ ಇದು ಶಾಕ್ ವೇವ್ ಥೆರಪಿ ಅಂತ. There are two types of shock wave therapy. One is radial, one is focused. Basically shock wave therapy non invasive, non drug, non surgical. ಇದರಲ್ಲಿ ನಾವು ಅಕೋಸ್ಟಿಕ್ ವೇವ್ಸ್ ಅಂತ ಕಳಿಸ್ತೀವಿ. ಕಳಿಸಿದಾಗ ಈ ಪೂರ್ತಿ ಸ್ಪೈನು, ಜಾಯಿಂಟ್ಸು, ಓಕೆ, ಈ ಥರ ನಾವು ಯಾವುದೇ ಸರ್ಜರಿಯಲ್ಲಿ ಟ್ರೀಟ್ ಮಾಡ್ಬೋದು. ಓಕೆ, ಶಾಕ್ ವೇವಲ್ಲಿ ಇ ಎಸ್ ಡಬ್ಲ್ಯೂ ಟಿ ಅಂತಿದೆ, ಒಂದು extra corporeal shock wave therapy ಅಂತ. ಅದ್ರ kidney stone without surgery kidney stone ಕರಗಿಸಕ್ಕೆ use ಮಾಡ್ಬೋದು. ಜೊತೆಗೆ ಗಂಡ್ಮಕ್ಳಲ್ಲಿ ಎರೆಕ್ಷನ್ ಡಿಸ್ಫಂಕ್ಷನ್ ಕೂಡ ಇದು one of the best treatment ಅಂತ ಹೇಳ್ಬೋದು. ಆಮೇಲೆ ನೋಡಿ, ಈಗ ಇವರಿಗೆ ಲೆಗ್ ಲೆಂತು ಕಡಿಮೆ ಇದೆ. So right leg half inch short ಇದೆ. ಹೀಗಾಗಿ ಪೆಲ್ವಿಸ್ ಡಿಸ್ಟೋರ್ಷನ್ ಆಗಿ ಅಬ್ಲಿಕ್ವಿಡ್ ಆಗಿಬಿಟ್ಟು ಈ ವರ್ಟಿಬ್ರೆಲ್ಲ ರೊಟೇಟ್ ಆಗಿರುತ್ತೆ. ರೊಟೇಟ್ ಆಗಿ ಟಿಪ್ಪಿಂಗ್ ಆಗಿರುತ್ತೆ. ಟಿಪ್ಪಿಂಗ್ ಆದಾಗ ಏನಾಗುತ್ತೆ, ಟೋಟಲ್ ಮಿಸ್ಅಲೈನ್ಮೆಂಟ್ ಆಗುತ್ತೆ, ಫಸೆಟ್ ಜಾಯಿಂಟ್ ಆರ್ಥ್ರೋಸಿಸ್ ಆಗುತ್ತೆ, ಮತ್ತು ಈ ಡಿಸ್ಕು ಟಾರ್ಷನ್ ಪ್ರೆಷರ್ ಆಗಿಬಿಟ್ಟು ಅದರಲ್ಲೆಲ್ಲ ಫ್ಲೂಡ್ ಹೊರಗಡೆ ಬಂದು ಡಿಸ್ಕು ರಿಯೇ ಡಿಹೈಡ್ರೇಷನ್ ಮತ್ತು ತೆಳ್ಳಗಾಗ್ಬಿಡುತ್ತೆ. ಆವಾಗ ಡಿಸ್ಕ್ ಬಲ್ಜು, ಡಿಸ್ಕ್ ಹರ್ನೇಷನ್ ಆಗೋ ಚಾನ್ಸ್ ಇರುತ್ತೆ. ಆಗಿಬಿಟ್ಟು ಸ್ಪೈನಲ್ ಕೆನಾಲ್ ಸ್ಟೆನೋಸಿಸ್ ಆಗುತ್ತೆ. ಈ ಸ್ಪೈನಲ್ ನರ್ವ್ಗಳ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಬಿದ್ದು ಇವರಿಗೆ ಕುತ್ಕೊಂಡು ಮೇಲೆ ಏಳ್ಬೇಕಾದ್ರೆ ಪೇನ್ ಬರುತ್ತೆ. ಜೊತೆಗೆ ಅವರಿಗೆ ಜಾಸ್ತಿ ನಡೆಯೋಕ್ಕಾಗಲ್ಲ, ಮತ್ತು ಕೆಲವರಿಗೆ ಯೂರಿನು ಕಂಟ್ರೋಲ್ ಆಗಲ್ಲ, ಪದೇ ಪದೇ ಮೂತ್ರ ಹೋಗ್ಬೇಕು ರಾತ್ರಿ, ಯೂರಿನ್ ಲೀಕ್ ಆಗುತ್ತೆ, ಕೆಲವರಿಗೆ ಡ್ರಾಪ್ಸ್ ಹೋಗುತ್ತೆ, ರೆಸಿಡ್ಯೂಲ್ ವಾಲ್ಯೂಮ್ ಅಂತ ಕರೆಯೋದು. ನೆಕ್ಸ್ಟ್ ಬಂದವರಿಗೆ ಬ್ಲೋಟಿಂಗು, ಗ್ಯಾಸ್ ಎಲ್ಲ ಇತ್ತೀಚೆಗೆ ಭಾಳ ಜನರ ಸಮಸ್ಯೆ ಇದೆ, ಎಸಿಡಿಟಿ, ಬ್ಲೋಟಿಂಗು, ಗ್ಯಾಸ್ನೆಸ್ಸು. ನೋಡಿ, ನಾವು ಈ ಟ್ರೀಟ್ ಮಾಡ್ತಾ ಇರೋದು ಏನಂದರೆ ಪೂರ್ತಿ spine thirty three vertebrae, spinal nerves thirty one pairs, disc bulge, disc ಹರ್ನಿಯೇಷನ್ನು, spondylolisthesis, prolapse disc, double disc injury, disc dehydration, disc ಡೆಸಿಕೇಷನ್ನು, ಮತ್ತು ಈ ಬಾಡಿ ಸ್ಟಿಫ್ ಆಗುತ್ತೆ ಬೆಳಗ್ಗೆ ಎದ್ದ ತಕ್ಷಣ. ನೋಡಿ, ಈ ಥರ ಬೆಂಡ್ ಮಾಡೋಕ್ಕಾಗಲ್ಲ, ಸ್ಟಿಫ್ ಆಗುತ್ತೆ. ಓಕೆ, ಆಮೇಲೆ ಜಾಸ್ತಿ ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಬಾಡಿ ಫುಲ್ ಟೈಟಾಗಿ ಗಟ್ಟಿಯಾಗಿರುತ್ತೆ, ಪೇನ್ ಆಗುತ್ತೆ. ಮತ್ತು ಜಾಸ್ತಿ ವಾಕ್ ಮಾಡಿದ್ರೆ ಕೂಡ ಸಮಸ್ಯೆ ಬರುತ್ತೆ. ಅಂಥವ್ರಿಗೆ ಈ ಶಾಕ್ ವೇವ್ ಥೆರಪಿ ನಾವು ಕೈರೋಪ್ರಾಕ್ಟಿಕ್ಕು ಆಸ್ಟಿಯೋಪತಿ ಆದಮೇಲೆ ಈ ಟ್ರೀಟ್ಮೆಂಟ್ ಕೊಡ್ತಾ ಇರೋದು. ಮತ್ತು ಈ ಶಾಕ್ ವೇವ್ ಥೆರಪಿ ಕೊಡಬೇಕಂದ್ರೆ only qualified certified licensed chiropractor ಮಾತ್ರ ಕೊಡಬೇಕಾಗತ್ತೆ. ಇದು ಮಸಾಜ್ ಥೆರಪಿ ಎಲ್ಲ ದಯವಿಟ್ಟು ನೀವು ಮನೇಲಿ ಮಾಡ್ಕೋಬೇಡಿ. ಯಾಕಂದರೆ ಈ ಟ್ರೀಟ್ಮೆಂಟ್ ಕೊಡಬೇಕಂದ್ರೆ ಫಸ್ಟು ಡಯಾಗ್ನೋಸಿಸ್ ಮಾಡಬೇಕು. ಏನು ಡಯಾಗ್ನೋಸಿಸ್ಸು? ಲೆಗ್ ಲೆಂತ್ ಡೆಫಿಷಿಯನ್ಸಿ ಗೊತ್ತಿರಬೇಕು ನಮಗೆ, ಲೇಸಿಕ್ ಟೆಸ್ಟ್ ಮಾಡಬೇಕು, ಸ್ಟ್ರೈಟ್ ಲೆಗ್ ರೈಸ್ ಟೆಸ್ಟ್ ಮಾಡಬೇಕು, ರೆಡಿಕ್ಯುಲೋಪತಿ ಸಿಂಪ್ಟಮ್ಸು ಕಂಡುಹಿಡಿಬೇಕು, ಮತ್ತು ಈ ಸೇಕ್ರಲ್ ನ್ಯೂಟ್ರಿಷನ್ನು, ಲಂಬರೈಸೇಷನ್ ಅಂತ ಹೇಳ್ತೀವಲ್ಲ, ಸೇಕ್ರಲೈಸೇಷನ್ ಇವೆಲ್ಲ ಗೊತ್ತಿರಬೇಕು ನಮಗೆ. ಜೊತೆಗೆ ನಾರ್ಮಲ್ ಕರ್ವೇಚರು ಏನಾದರೂ ಹೈಪರ್ ಲಾರ್ಡೋಸಿಸ್ ಆಗಿದೆ, ಹೈಪರ್ ಕೈಫೋಸಿಸ್ ಆಗಿದೆ ಅಂತ ಗೊತ್ತಿರಬೇಕು. ಮತ್ತು ಈ ಎಸ್ ಪಿ ಟಿ ಪಿ ಅಂತ ಹೇಳ್ತೀವಲ್ಲ, ಟ್ರಾನ್ಸ್ವರ್ಸ್ ಪ್ರೊಸೆಸ್ಸು ಮತ್ತು spinous process, mammillary process, facet joints, planes, biomechanics, ಪೆಥೋ ಪೆಥೋಮೆಕ್ಯಾನಿಕ್ಸು ಪ್ರತಿಯೊಂದ್ರ ಬಗ್ಗೆ ನಾಲೆಜ್ ಇದ್ರೆ ಮಾತ್ರ ಈ ಟ್ರೀಟ್ಮೆಂಟ್ ಕೊಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ, it can damage nerve. Okay, spinal cord nerve damage ಆಗೋ ಚಾನ್ಸ್ ಇರುತ್ತೆ. ಆಸ್ಟಿಯೋಪೊರೋಸಿಸ್ ಆದವರಿಗೆ, ವಯಸ್ಸಾದವರಿಗೆ, ಸ್ಟಿರಾಯ್ಡ್ ತೊಗೊಳ್ಳೋರಿಗೆ ಮತ್ತು ಟ್ಯೂಮರ್ ಇದ್ದವರಿಗೆ ಇದು ಟ್ರೀಟ್ಮೆಂಟ್ ಕೊಟ್ಟರೆ ಭಾಳ ಸಮಸ್ಯೆ ಬರುತ್ತೆ. ಹೀಗಾಗಿ ಈ ಟ್ರೀಟ್ಮೆಂಟ್ ಕೊಡಬೇಕಂದ್ರೆ N R T one and half year ಓದಿರಬೇಕು, ಜೊತೆಗೆ ಸ್ಪೈನ್ ಸ್ಪೆಷಾಲಿಟಿ ಮಾಡಿರಬೇಕು, ಅವ್ರು ಮಾತ್ರ ಈ ಟ್ರೀಟ್ಮೆಂಟ್ ಕೊಡಬೇಕು. ಇದು ಮಸಾಜ್ ಥೆರಪಿ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದನ್ನು ಯಾರ್ಯಾರೋ ವಿದೌಟ್ ಕ್ವಾಲಿಫಿಕೇಷನ್ ಅವ್ರ ಹತ್ರ ತೊಗೊಂಡ್ರೆ ನಿಮ್ಗೆ ಖಂಡಿತಲ್ಲೂ ಡ್ಯಾಮೇಜ್ ಆಗುತ್ತೆ. ಈ ಟ್ರೀಟ್ಮೆಂಟ್ ತೊಗೊಂಡಾಗ ಏನೇನು ಲಾಭ ಅಂದರೆ, ಇಮ್ಮಿಡಿಯೇಟ್ಲಿ ನಿಮ್ಮ ಬಾಡಿ ನೋಡಿ ಫ್ಲೆಕ್ಸ್ ಆಗುತ್ತೆ, ಇಮ್ಮಿಡಿಯೇಟ್ ನೋಡ್ಬೋದು, ಲೂಸ್ ಆಗುತ್ತೆ. ಎರಡನೇದು ಪೇನ್ ಹೋಗುತ್ತೆ, lower back pain, mid back pain, upper back pain, chest thoracic pain, ಎರಡನೇದು ಪೇನ್ ಹೋಗುತ್ತೆ, ಬಾಡಿ ಸ್ಟಿಫ್ನೆಸ್ ಕಡಿಮೆ ಆಗುತ್ತೆ, ಮತ್ತು ರೇಂಜ್ ಆಫ್ ಮೋಷನ್ ಜಾಸ್ತಿ ಆಗುತ್ತೆ. ಇಮ್ಮಿಡಿಯೇಟ್ ನೋಡ್ಬೋದು ಹತ್ತೇ ನಿಮಿಷದಲ್ಲಿ. ನೆಕ್ಸ್ಟು ಬಂದು ನಿಮಗೆ ಇದರಿಂದ ಈಗ ನೋಡಿ ಎಲ್ಲ ಸ್ಪೈನಲ್ ನರ್ವ್ ಹೋಗುತ್ತಲ್ಲ, ಇಲ್ಲಿ ಸಿಂಪಥೆಟಿಕ್ ಗ್ಯಾಂಗ್ಲಿಯನ್ ಅಂತ ಇರುತ್ತೆ, ಇಲ್ಲಿ ನರ್ವ್ ಗಂಟುಗಳು, ಅದು remote control for the whole body. ಆ ಬ್ಯಾಕ್ ಶೂ ಪಾಯಿಂಟು, ಮರ್ಮ ಪಾಯಿಂಟ್ಸ್ ಎಲ್ಲ ಕರೀತಾರೆ, ಅದಕ್ಕೆ ಭಾಳಷ್ಟು ಹೆಸರುಗಳಿದೆ. ಸೊ ಇದರಿಂದ ನಾವು ಏನು ಮಾಡ್ಬೋದು, ನಿಮ್ಮ ಡೈಜೆಷನ್ ಡೈಜೆಷನ್ ಇಂಪ್ರೂವ್ ಮಾಡ್ಬೋದು, ಎಸಿಡಿಟಿ ಕಡಿಮೆ ಮಾಡ್ಬೋದು, ಹಾರ್ಟ್ ಬರ್ನು, ಎಪಿಗ್ಯಾಸ್ಟ್ರಿಕ್ ಪೇನು, ಎದೆಯುರಿ ಕಡಿಮೆ ಮಾಡ್ಬೋದು. ಕೆಲವೊಬ್ಬರಿಗೆ ಬ್ರೀದಿಂಗ್ ಸಮಸ್ಯೆ, ಜಾಸ್ತಿ ವರ್ಕ್ ಮಾಡಿದರೆ, ಜಿಮ್ಗೆ ಹೋದರೆ, ವಾಕ್ ಮಾಡಿದರೆ ಬ್ರೀದಿಂಗ್ ಸಮಸ್ಯೆ ಆಗುತ್ತೆ, ಚೆಸ್ಟ್ ಟೈಟ್ನೆಸ್ ಆಗುತ್ತೆ. ನೋಡಿ ಹಿಂಗೆ ಮಾಡಿದಾಗ ಉಸಿರಾಡೋಕ್ಕಾಗಲ್ಲ, ಹಿಂಗೆ ಮಾಡಿದ್ರೆ ಉಸಿರಾಡ್ಬೋದು. ಆಮೇಲೆ ಪಾಶ್ಚರ್ ಕರೆಕ್ಷನ್ನು, ಕೆಲವೊಬ್ಬರಿಗೆ ಸ್ಟ್ರೇಟ್ ಕೂತ್ಕೊಳ್ಳೋಕೆ ಎಷ್ಟು ಹೇಳಿದ್ರು ಸ್ಟ್ರೇಟ್ ಕೂತ್ಕೊಳ್ಳೋಕೆ ಆಗೋದೇ ಇಲ್ಲ, ಯಾವಾಗಲೂ ಹಿಂಗೆ ಕೂತ್ಕೋತಾರೆ, ಯಾಕಂದರೆ ಇಲ್ಲಿ ಟೈಟ್ ಆಗಿರುತ್ತೆ. ಲೈಕ್ ಎಂಕಿಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತಾರಲ್ಲ, ಆ ಥರ ಟೈಟ್ ಆದಾಗ ನಿಮ್ಗೆ ಸ್ಟ್ರೇಟ್ ಕೂತ್ಕೊಳ್ಳೋಕ್ಕಾಗಲ್ಲ. ಮತ್ತು ಮಸಲ್ಸ್ ವೀಕ್ ಇರುತ್ತೆ, ಕೆಲವರಿಗೆ ಟೈಟ್ ಇರುತ್ತೆ, ಮಸಲ್ ಇಂಬ್ಯಾಲೆನ್ಸ್ ಇರುತ್ತೆ, ಮಸಲ್ ಸ್ಪ್ಯಾಸಮ್ ಇರುತ್ತೆ. ಸೊ ಅವರಿಗೆ ಮತ್ತು ಇಲ್ಲಿ ಕೆಲವೊಬ್ಬರಿಗೆ ಅಲರ್ಜಿ ಇರುತ್ತೆ, ಅಲರ್ಜಿ ಕೂಡ ಬಾಡಿ ಅಲರ್ಜಿ, ಸ್ಕಿನ್ ಅಲರ್ಜಿ ಕೂಡ ಕಡಿಮೆ ಮಾಡ್ಬೋದು. ಮತ್ತು constipation very important, constipation, bloating, ಈ ಮೂತ ಬರೋದು, ಮುಂದೆ ಬರೋದು, ಸ್ಟಮಕ್ಕು, ಅಂಬಿಲಿಕಲ್ ಹರ್ನಿಯಾ, ಅದು ಕೂಡ ಇದರಲ್ಲಿ ವಾಸಿ ಮಾಡ್ಬೋದು. ಈ ನರ್ವ್ಗಳ ಮೇಲೆ ಪ್ರೆಷರ್ ಬಿದ್ದಾಗ ನರ್ವಲ್ಲಿ ಎಲೆಕ್ಟ್ರಿಕ್ ಕಂಡಕ್ಷನ್ ಆಗಲ್ಲ. ಈ ಡಿಸ್ಕಿಂದ ಅಥವಾ ಸ್ಪೈನಲ್ ಕೆನೋಸಿಸ್ಸು, ಲೆಮೆನಾ ಬೋನಿಂದ, ಬಲ್ಜ್ ಡಿಸ್ಕಿಂದ, ಹರ್ನಿಯೇಟೆಡ್ ಡಿಸ್ಕಿಂದ ನರ್ವ್ ಮೇಲೆ ಪ್ರೆಷರ್ ಬಿದ್ದಾಗ ಏನಾಗುತ್ತೆ, ಸಿಗ್ನಲ್ ಪಾಸ್ ಆಗಲ್ಲ. ಆವಾಗ ಸ್ಟೂಲು ಕೋಲನ್ನು ಉಳ್ಕೊಂಡ್ಬಿಡುತ್ತೆ, ಉಳ್ಕೊಂಡಾಗೆಲ್ಲ ಗಟ್ಟಿ ಆಗುತ್ತೆ, ಗಟ್ಟಿ ಆಗಿಬಿಟ್ಟು ಮೋಷನ್ ಪಾಸ್ ಆಗಲ್ಲ, ಪೆರಿಸ್ಟಾಲ್ಸಿಸ್ ಸರಿಯಾಗಿ ಆಗಲ್ಲ. ಆವಾಗ ಹಾರ್ಡ್ ಸ್ಟೂಲು ನಾವು ಪ್ರೆಷರ್ ಹಾಕಬೇಕು, ಆವಾಗ ಏನಾಗುತ್ತೆ, ಏನಲ್ ಫಿಶರ್ ಆಗುತ್ತೆ. ಏನಲ್ ಫಿಶರ್ ಆಗಿ ಮತ್ತು ಶುಗರ್ ತಿನ್ನೋರಿಗೆ, ಇಮ್ಯುನಿಟಿ ವೀಕ್ ಇದ್ದವರಿಗೆ ಪಸ್ ಆಗುತ್ತೆ, ಆಮೇಲೆ ಫಿಸ್ಟುಲ್ ಆಗುತ್ತೆ, ಆಮೇಲೆ ಪೈಲ್ಸ್ ಆಗುತ್ತೆ. ಇದು ಭಾಳ ಜನರಿಗೆ ಸಮಸ್ಯೆ ಇದೆ. ಸೊ ಹೀಗಾಗಿ ನಾವು ಈ ಪಾಯಿಂಟಲ್ಲಿ ಟ್ರೀಟ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅದನ್ನು ಸಾಲ್ವ್ ಮಾಡ್ಬೋದು. ಮತ್ತು ಕೆಲವೊಂದು ಪಾಯಿಂಟಲ್ಲಿ ಸರಿ ಮಾಡಿದಾಗ ಯೂರಿನ್ ಲೀಕ್ ಆಗೋದು, ರಾತ್ರಿ ಪದೇ ಪದೇ ಮೂತ್ರ ಹೋಗೋದು, ಇಡಿ ಕೂಡ ಅಂತ ಇಡಿ ಗಂಡ್ಮಕ್ಳಲ್ಲಿ ಅದು ಕೂಡ ನಾವು ಸರಿ ಮಾಡ್ಬೋದು. ಸೊ ಇದು ಶಾಕ್ ವೇವ್ ಥೆರಪಿ ಅಂದರೆ ರೇಡಿಯಲ್ ಶಾಕ್ ವೇವ್ ಥೆರಪಿ ಅಂತ, ಇನ್ನೊಂದು ಫೋಕಸ್ ಶಾಕ್ ವೇವ್ ಥೆರಪಿ ಅಂತ. ಇದು ಶಾಕ್ ವೇವ್ ಅಂದರೆ ಯಾವುದೇ ಕರೆಂಟು ಶಾಕ್ಸ್ ಬರಲ್ಲ, ಇದು ಅಕೂಸ್ಟಿಕ್ ವೇವ್ಸ್ ಅಂತ, ಕರೆಂಟ್ ವೇವ್ಸ್ ಅಲ್ಲ, ಅಕೂಸ್ಟಿಕ್ ವೇವ್ಸ್. ಆ ಅಕೂಸ್ಟಿಕ್ಸ್ ಏನು ಮಾಡುತ್ತೆ? ನಂಬರ್ ಒನ್, ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತೆ. ಇವತ್ತು ಇನ್ಫ್ಲಮೇಷನಿಂದ vertebrae, back bones, disc, ligaments, tendons, tendonitis ಈ ಥರ ಆದಾಗ, ಸಿನೋವೈಟಿಸು ಈ ಥರ ಆದಾಗ ಏನಾಗುತ್ತೆ ನಿಮಗೆ? ಜಾಯಿಂಟ್ಸು ಡ್ರೈ ಆಗುತ್ತೆ, ಕಾರ್ಟಿಲೇಜ್ ತೆಳಗಾಗುತ್ತೆ, ಸ್ಪೈನಲ್ ಕೆನಾಲ್ ಸ್ಟೆನೋಸಿಸ್ ಆಗುತ್ತೆ, ಮತ್ತು ಬೋನ್ ಸ್ಪರ್ ಆಗುತ್ತೆ, ಸ್ಪಾಂಡಿಲೋಸಿಸ್ ಆಗುತ್ತೆ. ಸೊ ಇನ್ಫ್ಲಮೇಷನು, ಸ್ಪಾಂಡಿಲೋಸಿಸ್, ಸ್ಪಾಂಡಿಲೈಟಿಸ್ಕು ಸ್ಪಾಂಡಿಲೈಟಿಸ್ಸು ಅದನ್ನು ಸರಿ ಮಾಡ್ಬೋದು. ಎರಡನೇದು ಬ್ಲಡ್ ಫ್ಲೋ ಇಂಪ್ರೂವ್ ಮಾಡ್ಬೋದು, ಮತ್ತು ಮಸಲ್ ಸ್ಪಾಸಮ್, ಮಸಲ್ ಸ್ಟಿಫ್ನೆಸ್ ಕಡಿಮೆ ಮಾಡ್ಬೋದು, ಮತ್ತು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ಬೋದು. ನೋಡಿ, ಇಲ್ಲಿ ನಿಮಗೆ ಪೇನ್ ಇದ್ದಾಗ ರಾತ್ರಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಪೇ ಬಾಡಿ ನರಗಳ ಮೇಲೆ ಪ್ರೆಷರ್ ಬಿದ್ದಾಗ ಎಚ್ಚರ ಮಾಡುತ್ತೆ. ಸೊ ಅವಾಗೇನಾಗುತ್ತೆ, ರಾತ್ರಿ ನಿದ್ದೆ ಮಾಡದೇ ಇದ್ದಾಗ ಬೆಳಿಗ್ಗೆ ಎದ್ದು ಇರಿಟೇಷನ್ ಆಗುತ್ತೆ, ಫೋಕಸ್ ಮಾಡೋಕ್ಕಾಗಲ್ಲ, ಜಾಬ್ ಮಾಡೋಕ್ಕಾಗಲ್ಲ. ಮತ್ತು ಅವ್ರಿಗೆ ನಿದ್ದೆ ಬರದೇ ಇದ್ದಾಗ ಏನಾಗುತ್ತೆ, ಮೆಟಾಬಾಲಿಸಮ್ ಸ್ಲೋ ಆಗುತ್ತೆ, ತೂಕ ಜಾಸ್ತಿ ಆಗುತ್ತೆ, ಬಿ ಪಿ ಶುಗರ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಹೇಳೋದು sleep is foundation of health, health is foundation of life. So ನಿದ್ದೆ ಮಾಡಬೇಕಂದ್ರೂ ಕೂಡ ಇವೆಲ್ಲ ಫ್ರೀ ಆಗಿರಬೇಕು, ನರಗಳ ಮೇಲೆ ಪ್ರೆಷರ್ ಬೀಳಬಾರ್ದು, ಡಿಸ್ಕ್ ಹೈಟ್ ಕರೆಕ್ಟ್ ಆಗಿರಬೇಕು, ಇನ್ಫ್ಲಮೇಷನ್ ಇರಬಾರ್ದು, ಆಕ್ಸಿಡೇಟಿವ್ ಸ್ಟ್ರೆಸ್ ಇರಬಾರ್ದು. ಸೊ ನಾವು ಅವಾಗ ಈ ಈ ಶಾಕ್ ವೇವ್ ಥೆರಪಿ, ಕೈರೋಪ್ರಾಕ್ಟಿಕ್ಕು, ಆಸ್ಟಿಯೋಪತಿ ಆದಮೇಲೆ ಇದು one of the best therapy ಅಂತ ಹೇಳ್ಬೋದು. ನೋಡಿ, ಈಗ ನಾನು ಮಾಡ್ತೀನಿ. ಮಾಡಬೇಕಂದ್ರೆ ನಿಮ್ಗೆ ಎಲ್ ಫೋರ್ ಎಲ್ ಫೈವ್ ಎಲ್ಲಿದೆ ಅಂತ ಗೊತ್ತಿರಬೇಕು, ಸ್ಪೈನಸ್ ಪ್ರೊಸೆಸ್ ಎಲ್ಲಿದೆ ಅಂತ ಗೊತ್ತಿರಬೇಕು, relationship between S P and T P, S P T P ಅಂದರೆ ಸ್ಪೈನಸ್ ಪ್ರೊಸೆಸ್ಗೂ ಮತ್ತು ಈ ಟ್ರಾನ್ಸ್ವರ್ಸ್ ಪ್ರೊಸೆಸ್ಗೂ ಎಷ್ಟು ಗ್ಯಾಪ್ ಇದೆ ಅದು ಕೂಡ ಗೊತ್ತಿರಬೇಕು. ಆವಾಗ ಮಾತ್ರ ಮತ್ತೆ ಎಷ್ಟು ಪ್ಲೇನು, ಬಯೋಮೆಕ್ಯಾನಿಕ್, ಪೆಥೋಮೆಕ್ಯಾನಿಕ್ ಕೂಡ ಗೊತ್ತಿರಬೇಕು, ಯಾವ ಪ್ಲೇನಲ್ಲಿರುತ್ತೆ ಅದು ಕೂಡ ಗೊತ್ತಿರಬೇಕು. ಅವ್ರು ಮಾತ್ರ ಇದನ್ನು ಮಾಡಬೇಕಾಗತ್ತೆ. ಸೊ let start ನಾವು. ನೋಡಿ, ಇದು ಲಾಸ್ಟ್ ರಿಬ್ಬು ಇಲ್ಲಿ ಬರುತ್ತೆ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಓಕೆ ಸರ್, ಏನು ಪೇನ್ ಆಗ್ತಾ ಇದೆಯಾ? ನೋಡಿ, ಮ್ಯಾಮಲರಿ ಪ್ರೊಸೆಸ್ ಅಂತ ಇರುತ್ತೆ. ಪ್ರತಿಯೊಂದು ವರ್ಟಿಬ್ರೇನ ಮ್ಯಾಮಲರಿ ಪ್ರೊಸೆಸ್ಸು ಪಾಲ್ಪೇಟ್ ಮಾಡಿ ಮತ್ತು ಯಾವ ಪ್ಲೇನ್ ಯಾವ ಆ್ಯಂಗಲಲ್ಲಿದೆ, ಓರಿಯಂಟೇಷನ್ ಯಾವ ಥರ ಇದೆ, ಬಯೋಮೆಕ್ಯಾನಿಕ್ಸ್ ತಿಳ್ಕೊಂಡು ಆ ಥರ ಮಾತ್ರ ಮಾಡಬೇಕು. ಆವಾಗ ನಿಮಗೆ ಈ ಫಸೆಟ್ ಜಾಯಿಂಟ್ ಲೂಸ್ ಆಗುತ್ತೆ. ಫಸೆಟ್ ಜಾಯಿಂಟ್ ಲೂಸ್ ಆದ ತಕ್ಷಣ ಸ್ಟ್ರೇಟಾಗಿ ಕುತ್ಕೋಬೋದು, ಮತ್ತು ನಿಮಗೆ ಮೂಮೆಂಟ್ ಇಂಪ್ರೂವ್ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ.
Beyond back pain, the benefits of chiropractic.
ಮತ್ತು ಇನ್ನೊಂದು ಸರಿ ಪಾಲ್ಪೇಟ್ ಮಾಡಿ, ಪ್ರತಿಯೊಂದು ಫಸ್ಟ್ ಏಡ್ ಜಾಯಿಂಟ್ ಫಿಕ್ಸ್ ಚೆಕ್ ಮಾಡಿ, ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಮತ್ತೆ ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಸಮಸ್ಯೆ ಇದೆ ಅವರಿಗೆ, ಮತ್ತೆ ಮೆಮ್ಲರಿ ಪ್ರೊಸೆಸ್ ಪಾಲ್ಪೇಟ್ ಮಾಡಿ ಮಾಡಬೇಕಾಗುತ್ತೆ. ಬನ್ನಿ ನೋಡೋಣ, ಅದನ್ನು ಅನಲೈಸ್ ಮಾಡ್ತೀರ. ಸರ್, ಹೇಗೆ ಅನಿಸ್ತಾ ಇದೆ?
ಸ್ವಲ್ಪ ಫ್ರೀ.
ಫ್ರೀ ಅನಿಸ್ತಾ ಇದೆಯಾ?
ಫ್ರೀ.
ಅಲ್ಲ, ಬಾಡಿಗೆ ನಿಮಗೆ ಆರಾಮ ಅನಿಸ್ತಾ ಇದೆಯಾ? ಓಕೆ, ಇಮಿಡಿಯೇಟ್ ರಿಸಲ್ಟ್ ಗೊತ್ತಾಗುತ್ತೆ ಅದು.